ಮಾಧ್ಯಮರು ಇಲ್ಲಿ ಬಂದು ಸಪೋರ್ಟ್ ಮಾಡಿದ್ದಕ್ಕೆ ವೆರಿ ಬಿಗ್ thank you. ಇದು cinema ಬಗ್ಗೆ ಹೇಳಬೇಕಂದ್ರೆ, ನಾನು ಆ್ಯಕ್ಚುಲಿ ಮಹಾಬಲಿಪುರಮಲ್ಲಿ ನಾವು ಮ್ಯಾಕ್ಸ್ ಶೂಟಿಂಗಲ್ಲಿ ಇದ್ದಾಗ ನನಗೆ ಕಾರ್ತಿಕ್ ಸರ್ ಒಂದಿನ ಫೋನ್ ಮಾಡಿ ಹೇಳಿದ್ರು, ಈ ಥರ ಒಂದು ಸಬ್ಜೆಕ್ಟ್ ಇದೆ, ಕೇಳ್ತೀಯಾ ಅಂತ. I was like, of course ಅಂತ ಹೇಳ್ಬಿಟ್ಟು ಮಾರನೇ ದಿನಾನೇ ಬಂದು ಬೆಂಗಳೂರಿಗೆ ಬಂದು ಈ ಸಬ್ಜೆಕ್ಟ್ ಕೇಳಿದೆ. ಇವ್ರು ಹಾಕೊಂಡಿರೋ ಬಟ್ಟೆಗೂ ಬರೆದಿರೋ ಸ್ಕ್ರಿಪ್ಟ್ಗೂ ಸಂಬಂಧನೇ ಇಲ್ಲ, ಅದು ಒಂದಂತೂ. But I was expecting something very different from him. But in the first five minutes, ಸಿನಿಮಾದ ಫಸ್ಟ್ ಫೈವ್ ಮಿನಿಟ್ಸ್ ನರೇಷನಲ್ಲೇ I knew ಈ ಯಾವ ಮೂಡಲ್ಲಿ ಹೋಗ್ತಾ ಇದ್ದಾರೆ, ಯಾವ ಒಂದು the entire gist of what he was going to tell, ಅದನ್ನ ತುಂಬ ಕ್ಲಿಯರಾಗಿ ಹೇಳಿದ್ದಾರೆ. ಸೊ ಮತ್ತು ಮೈಸೂರು, ನಾನು ಹುಟ್ಟು ಬೆಳೆದಿದ್ದೆಲ್ಲ ಬೆಂಗಳೂರು. ಈ ಒಂದು ಚಿತ್ರದ ಮೂಲಕ, ಈ ಒಂದು ಪಾತ್ರದ ಮೂಲಕ ಈ ಒಂದು ಮೈಸೂರನ್ನೋ ಒಂದು ಊರನ್ನ ಎಕ್ಸ್ಪ್ಲೋರ್ ಮಾಡೋದಾಗ್ಲಿ, ಅದನ್ನ ಒಂದು ಆ ಒಂದು ಆ- ಆ ಒಂದು ಹೆರಿಟೇಜ್ ಸಿಟಿನ ನೋಡೋಕ್ಕೆ ಒಂದು ಅವಕಾಶ ಇರುತ್ತೆ. And that's very exciting for me. ನಮ್ಮ ಟೆಕ್ನಿಷಿಯನ್ಸ್ ಬಗ್ಗೆ ಹೇಳ್ಬೇಕಂದ್ರೆ, Charan sir, always been a big fan, and we are really looking forward to what collaboration we can do. Vishwas sir, first cinema, and I am working with you for the first time, ಖುಷಿ ಆಗುತ್ತೆ. ಆ್ಯಂಡ್ ಚಂದ್ರು ಸರ್, ಚಂದ್ರು ಸರ್ ಬಗ್ಗೆ ಹೇಳ್ಬೇಕಂದ್ರೆ, ಮಾಣಿಕ್ಯದಲ್ಲಿ ನನ್ನ ಫಸ್ಟ್ cinema ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡಿದಾಗ ಆ, ಚಂದ್ರು ಸರ್ ಕ್ಯಾಮ್ರಾಮ್ಯಾನ್ ಅದಕ್ಕೆ. ಸೊ ತುಂಬ ಕಲ್ತಿದ್ದೀನಿ ಅವರಿಂದ, ತುಂಬ ಸಪೋರ್ಟ್ ಮಾಡಿದ್ದಾರೆ ಅವತ್ತಿಂದನೂ ಇದುವರೆಗೂ ತುಂಬ ಸಪೋರ್ಟ್ ಮಾಡಿದ್ದಾರೆ. And we go long back, so ಆ ಒಂದು ಕಂಫರ್ಟ್ ಝೋನ್, ಆ ಒಂದು ರ್ಯಾಪೋ ಆಲ್ರೆಡಿ ಬಿಲ್ಡ್ ಆಗಿದೆ ನಮ್ಮ ಮಧ್ಯದಲ್ಲಿ. ಆ್ಯಂಡ್ ಒಂದು ನಂಬಿಕೆ ಇದೆ, ನನ್ನ ತುಂಬ ಚೆನ್ನಾಗಿ ತೋರಿಸ್ತಾರೆ ಅಂತ ನಮ್ಮ ನಂಬಿಕೆ ಇದೆ. ಆ್ಯಂಡ್ ವಿವೇಕ್ ಹೇಳ್ದಂಗೆ, ಸಮಥಿಂಗ್ ವೆರಿ ಎಕ್ಸೈಟಿಂಗ್. ನಿಜವಾಗ್ಲೂ ತುಂಬ ವಿಭಿನ್ನವಾದ ಒಂದು ಕತೆ ಬರೆದಿದ್ದಾರೆ ಅದು. And portraying this character will be something really exciting. Kajal, of course, again, from uh, great work in Pepe and every other work that you've done. Um, K R G, Yogi sir, actually ಇದ್ರ ಮಧ್ಯದೆಲ್ಲ ನಾನು ಧನಂಜಯ್ ಸರ್ಗೆ ಒಂದು ದೊಡ್ಡ thank you ಹೇಳಬೇಕು, because ನನ್ನ ಹೆಸರು ರೆಕಮೆಂಡ್ ಮಾಡಿದ್ದೆ ಅವರು. ಆ್ಯಂಡ್ ಫಸ್ಟ್ ಅವರು ಈ cinema ಕೇಳಿದಾಗ, he was actually ಒಂದು ಎರಡು ವರ್ಷ ಟ್ರಾವೆಲ್ ಮಾಡಿದ್ರು ನಿಮ್ಮ ಜೊತೆ. ಸೊ ಕೇಳಾದ್ಮೇಲೆ ಅವರೇ ಒಂದು ಬಂದು, "ವಿವೇಕ್, why don't we do this, ಸಂಚಿತಿಗೆ ಮಾಡ್ಬೋದು" ಅಂತ ಫಸ್ಟ್ ಅವ್ರು ಹೇಳಿದ್ದು ಆ, ಧನಂಜಯ್ sir. So big, big thank you. ಅದಾದಮೇಲೆ ಕಾರ್ತಿಕ್ sir, Yogi sir, for trusting in me, giving me this opportunity, and it's a very big stage for me. ಅದನ್ನ ಆದಷ್ಟು ನಾನು ಯೂಟಿಲೈಸ್ ಮಾಡಿಕೊಂಡು ಒಂದು ಒಳ್ಳೆ cinema ಕೊಡ್ತೀವಿ ಅನ್ನೋ ಒಂದು ನಂಬಿಕೆ ಇದೆ. ಆ, ಇನ್ನೊಂದು ನಮ್ಮ ಸುಪ್ರಿಯಾನ್ವಿ ಪಿಕ್ಚರ್ ಸ್ಟುಡಿಯೋ, ಆ ಒಂದು ಸಂಸ್ಥೆಯಿಂದ ಇದು ಒಂದು ಹೊಸ ಚಿತ್ರ, ಫಸ್ಟ್ cinema. ನನಗೆ ಮೋರ್ ಎಕ್ಸೈಟಿಂಗ್ ಏನಂದರೆ, ಈ ಪ್ರೊಡಕ್ಷನದಲ್ಲಿ ಈ ಕೊಲಾಬ್ರೇಷನ್ ಆಗ್ತಾ ಇರೋದು. ಆ, ಆ ಒಂದು ಪಾಸಿಬಿಲಿಟಿ ಏನೋ ಈಗ ಅವರು ಎಕ್ಕದಲ್ಲಿ ಹೆಂಗೆ ಮಾಡ್ತಾ ಇದಾರೋ with Jayanna sir, K R G and P R K, Ashwini ma'am, ಈ ಒಂದು ಹೊಸ ಟ್ರೆಂಡ್ ಆಗ್ತಾ ಇರೋದು, ಟ್ರೆಂಡ್ ಅಂತ ಹೇಳೋಕ್ಕಾಗಲ್ಲ, ಬಟ್ ಈ ಒಂದು ಹೊಸ ಕೊಲಾಬ್ರೇಷನ್ಸ್ ಇದೇನು ನಡೀತಾ ಇದೆ kannada ಚಿತ್ರರಂಗದಲ್ಲಿ, I think it is a good good initiative. We should expect a lot more bigger films, better films in our industry. And yeah, ಮತ್ತೆ ಬಂದಿದ್ದಕ್ಕೆ thank you. ಇದೇ ಹೊಸ ಡೈರೆಕ್ಟರು, ಹೊಸ ನಟ, ಸೊ ಫಸ್ಟ್ ಪ್ರೊಡಕ್ಷನ್ ಒಟ್ಟಿಗೆ. ಸೊ ನಿಮ್ಮ ಸಪೋರ್ಟ್, ನಿಮ್ಮ ಆಶೀರ್ವಾದ ಯಾವಾಗಲೂ ಇರಲಿ ಅಂತ ಕೇಳ್ಕೊಂಡು, yeah, thank you, see you soon.
ಬಂಡೆ ಮಹಾಕಾಳಮ್ಮ ದೇವಸ್ಥಾನದಲ್ಲಿ ಮುಹೂರ್ತ ಆಗಿತ್ತು. ಸೊ ಆ cinema ಏನಾಯಿತು? ಈ cinema ಮುಹೂರ್ತ ಆಗಿರೋದಕ್ಕೆ ಆಲ್ the best ಹೇಳ್ತಾ, ಸೊ ಅದ್ರ ಬಗ್ಗೆ ಏನಾರು ಅಪ್ಡೇಟ್ ಕೊಡೋದಾದ್ರೆ ಸರ್?
ಹೌದು, ಅಂದರೆ ಇದು ನಾವು ನಾನು ನಿಮ್ಮ ಮುಂದೆ ಇದು ಎರಡನೇ ಸಲ ಕೂರ್ತಾ ಇರೋದು. ಫಸ್ಟು ನೀವು ಹೇಳ್ದಂಗೆ ಬಂಡೆ ಮಹಾಕಾಳಮ್ಮದಲ್ಲಿ, ಪ್ಲಸ್ ಅಲ್ಲಿ ಒಂದು ಟೀಸರು ಲಾಂಚ್ ಮಾಡಿ ಆವಾಗ ಪ್ರೆಸ್ ಮೀಟ್ ಎಲ್ಲ ಮಾಡಿದ್ವಿ. ಇದೇನಾಯ್ತು ಅಂದರೆ, ನಾನು ಬರಿತಾ ಬರಿತಾ, ನಾನು ಇನ್ಫ್ಯಾಕ್ಟ್ ಮಹಾಬಲಿಪುರಮಿಗೆ ಹೋಗಿದ್ದೆ. ಅದಕ್ಕೆ ಅಲ್ಲಿ ನಾನು ನಮ್ಮ ರೈಟರ್ಸು ಸುದೀಪ್ ಸರ್ ಜೊತೆ ಇದ್ದಿ, ಆ ಒಂದು ವಾತಾವರಣದಲ್ಲಿ ಇದ್ದಿ, ಒಂದು ಕ್ರಿಯೇಟಿವ್ ಫೀಲ್ಡಲ್ಲಿ, ಒಂದು I mean creative ಅಟ್ಮಾಸ್ಫಿಯರಲ್ಲಿ ಇದ್ದು ಬರೆಯೋಣ ಅಂತ ಇತ್ತು. ಅದು ಬರಿತಾ ಬರಿತಾ the script ಆ ಎಕ್ಸ್ಪ್ಯಾನ್ಸ್ ತುಂಬ ದೊಡ್ಡದಾಯ್ತು sir. The scale of the cinema ತುಂಬ ದೊಡ್ಡದಾಯ್ತು. ನನ್ನ ಫಸ್ಟ್ cinema ಆಗಿದ್ರಲ್ಲಿ I didn't want to ಮತ್ತೆ ಕಾಂಪ್ರಮೈಸ್ ಮಾಡ್ಕೊಂಡು ಇಲ್ಲ ಇಲ್ಲ ಆಗತ್ತಾ ಬೇಡವಾ ಅನ್ನೋ ಒಂದು ಇದ್ರಲ್ಲಿ ಬೇಡ ಅಂತ ಕೆ ಪಿ ಸರ್ ಆಗಿರಲಿ, ಲಹರಿ ಸಂಸ್ಥೆ ಆಗಿರಲಿ, ಒಂದಿನ ಕರೆದು ನಾನು ಹೇಳಿದೆ, ಸರ್ ನೋಡಿ ಸರ್ ಈ ಥರದಿದೆ, ನನಗೆ ಒಂದು ಇನ್ನೊಂದು ಚೂರು ಟೈಮ್ ಕೊಡಿ ಪ್ಲೀಸ್. ಪ್ಲಸ್ ನಾನು ಇದರಲ್ಲಿ ಆ್ಯಕ್ಟಿಂಗು ಮಾಡ್ತಾ ಇದ್ದೀನಿ, ಪ್ಲಸ್ ಡೈರೆಕ್ಷನು ಮಾಡ್ತಾ ಇದ್ದೀನಿ, ಸೊ ಅದರಿಂದ ನನಗೆ ಇನ್ನೊಂದು ಚೂರು ಟೈಮ್ ಬೇಕು ಅಂತ ಹೇಳಿ ಹೇಳಿ ಅವರು ಒಂದು ಸೆಕೆಂಡು ಯೋಚನೆ ಮಾಡಲಿಲ್ಲ. ಈಗ ಖಂಡಿತವಾಗ್ಲೂ ಮಾಡಿ, ನಿಮ್ಮ ಟೈಮ್ ತೊಗೊಳ್ಳಿ, ಬಟ್ ಅದೇ ಸ್ಕೇಲಿಗೆ ಮಾಡಬೇಕು ಅನ್ನೋ ಒಂದು ಒಂದು ಕಂಡೀಷನ್ ಅಂತ ಹೇಳಿದ್ರು. I said ಖಂಡಿತವಾಗ್ಲೂ ಸರ್, ನಾವು ಬರ್ದಿರೋದನ್ನ ಹಂಗೆ ಮಾಡ್ತೀವಿ, ಬಟ್ ಅದೇ it is only the time sir. The duration of the movie and the shoot would consume a lot of time. ಒಬ್ಬ ನಿರ್ದೇಶನಕ್ಕಾಗಿ I would have had to be there the whole time. So ಆ ಒಂದು ಕಾರಣಕ್ಕೋಸ್ಕರ we have decided to do that as my third or fourth film, but it is happening for sure.
ಹಾಗಾಗಿ ಲುಕ್ ವೈಸ್ ನೋಡಿದಾಗ ಒಂದು ಡಿಫ್ರೆಂಟ್ ಆಗಿದೆ ಅಂತ ಅನಿಸುತ್ತೆ ಇವಾಗ.
ಅದು ಸರ್, ಅದೇ ಪ್ಲ್ಯಾನ್ ಇರೋದು ಫಿಫ್ತ್ ಫೆಬ್ಬಿಗೆ. ಅಂದರೆ ನಮ್ಮ ಸಿನಿಮಾದ ಎಲ್ಲ ಒಂದು ಫ್ಲೇವರ್ ಆಗಿರಲಿ, ಆ ಒಂದು ಜಲಕಲ್ಲಿ ಬಿಡಬೇಕು ಅಂತ ಅನ್ನೋ ಒಂದು ಆಸೆ ಇದೆ. ಇವ್ರು ಹೇಳ್ದಂಗೆ ಒಂದು ಟೂ ತೌಸಂಡ್ ಒನ್ನಿಂದ ಟೂ ತೌಸಂಡ್ ಲೆವೆನ್ ನಾನು ಆ ಕ್ಯಾಪ್ಚರ್ ಮಾಡೋದಿದೆಯಲ್ಲ ಆ ಟೈಮ್ ಪೀರಿಯಡ್, ಅದು ಬೇರೆ. ಮೈಸೂರು ಮೆಟ್ರೋಪಾಲಿಟನ್ ಸಿಟಿನೂ ಅಲ್ಲ ಅದು, ಬೆಂಗಳೂರು ಥರ ಬೆಳೆದಿರಲಿಲ್ಲ ಆ ಟೈಮಲ್ಲಿ. ಸೊ ಮೈಸೂರು ಆ ಒಂದು ಟೈಮ್ ಪೀರಿಯಡ್ನ ಕ್ಯಾಪ್ಚರ್ ಮಾಡೋದ್ರಲ್ಲಿ ಒಂದು ಮಜಾ ಇದೆ, ಒಂದು ಚಾಲೆಂಜ್ ಇದೆ. So that is the exciting part. ಆ ಒಂದು entire look and feel of the movie encapsulate ಮಾಡಿ ಒಂದು ಫೆಬ್ರವರಿ ಫಿಫ್ತಿಗೆ ಒಂದು ರಿಲೀಸ್ ಮಾಡೋಣ ಅಂತಿದ್ದೀವಿ. ಒಂದು ಗ್ಲಿಮ್ಸ್ನ ರಿಲೀಸ್ ಮಾಡಿದೀವಿ ಮಾಡೋಣ ಅಂತಿದ್ದೀವಿ with the title of the movie. Character ನನಗೆ ಆ್ಯಕ್ಚುಲಿ ತುಂಬ ಹತ್ರವಾಗಿರೋ ಕ್ಯಾರೆಕ್ಟರು. ಅಂದರೆ ನನ್ನ ಕ್ಯಾರೆಕ್ಟರಿಸ್ಟಿಕ್ಸು ಪ್ಲಸ್ ಇವ್ರು ಬರೆದಿರೋ ಕ್ಯಾರೆಕ್ಟರಿಸ್ಟಿಕ್ಸು ಯಾಕೋ ಒಂಥರ ಸಿಮಿಲರ್ ಆಗಿತ್ತು. So that is what made me draw to this character. Sorry sir, ನನಗೆ ಕೇಳಿಸಿಲ್ಲ, ಮತ್ತೆ ಹೇಳಿ ಹೇಳಿ.
ಸರ್ ಕೇಳಿಸಿಲ್ಲ ಸರ್. ಸರ್ ಅದೇ ಅನ್ಕೊಂಡಂಗಾಗಿದ್ರೆ, ಯಾಕಂದ್ರೆ ನಂಗೆ ನೆನಪಿರೋ ಹಾಗೆ ಎಂಟು ವರ್ಷದ ಹಿಂದೆನೆ ನೀವು ಪ್ರಿಪೇರ್ ಆಗ್ತಿದ್ರಿ ಸಿನಿಮಾಗೆ ಬರ್ಬೇಕು ಅನ್ನೋಂಥ ವಿಚಾರದಲ್ಲಿ. ಸೊ ಇದೆಲ್ಲದರ ಜೊತೆಗೆ ಪರ್ಟಿಕ್ಯುಲರ್ ಆಗಿ ಸುದೀಪ್ ಸರ್ ಅವತ್ತಿನ ದಿನಕ್ಕೆ ಸಜೆಸ್ಟ್ ಮಾಡಿದ್ದೇನು? ಸೊ ಈ ಹಂತಕ್ಕೆ ಬರ್ಬೇಕಾದ್ರೆ ಅವ್ರಿಗೆ ಕೊಟ್ಟಿರೋಂಥ ಸಜೆಷನ್ಸ್ ಏನಾಗಿದೆ, ಎಷ್ಟು ಚೇಂಜಸ್ ಆಗಿದೆ ಅಂತ ಇಂಡಸ್ಟ್ರಿ ಪರಿಸ್ಥಿತಿ ಅಂತ?
ಇಂಡಸ್ಟ್ರಿ ಪರಿಸ್ಥಿತಿ ಅಂದರೆ ನಾನು I been almost ಒಂದು ಹತ್ತು ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಅಂದರೆ ಇದ್ದೋನ್ ಅಂತ ಅಂತ ಅಲ್ಲ, ಬಟ್ ತುಂಬ ಹತ್ತಿರದಿಂದ ನೋಡಿದ್ದೀನಿ, ಕೆಲಸ ಮಾಡಿದ್ದೀನಿ. ಸೊ cinema ದು ಒಂದು it's a trend, ಅದು ಚೇಂಜ್ ಆಗ್ತಾನೆ ಇರುತ್ತೆ, ಫ್ಯಾಷನ್ ಥರ ಅದು. ಸೊ ನಮ್ಮದು ಒಂದೇ ಒಬ್ಬ ಅಂದರೆ ಆಸ್ ಅ ಫಿಲ್ಮ್ ಮೇಕರ್ಸ್ ನಮಗೆ ಒಂದು ಜವಾಬ್ದಾರಿ ಇರೋದೇನೆಂದರೆ with the time we have to adapt. ಖಂಡಿತವಾಗ್ಲೂ ಇವತ್ತು ನಾವು we are exposed to so much content. ಎಲ್ಲರೂ ನೋಡ್ತಾ ಇದ್ದಾರೆ ಕಾಂಟೆಂಟ್, ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೋ ಅಂದರೆ we are we are open to so much of content today. So Sudeep sir ಕಡೆಯಿಂದ ಸಜೆಷನ್ಸ್ ಅಂತ ಏನಿಲ್ಲ, ಅವರು ಕೇಳ್ತಾರೆ, ಕತೆ ಬಗ್ಗೆ ಹೇಳ್ತಾರೆ, ಕ್ರಿಯೇಟಿವ್ಲಿ ಏನು ಮಾಡ್ಬೋದು ಅಂತ ಹೇಳ್ತಾರೆ. ಅದ್ರ ಹೊರತು ಬಿಟ್ಟು ನನಗೆ ನೀನು ನೀನು ತಪ್ಪು ಮಾಡು ಅಂತ ಯಾವಾಗಲೂ ಹೇಳ್ತಾರೆ, ತಪ್ಪು ಮಾಡಿ ಅದರಿಂದ ಕಲಿಬೇಕು ಅಂತಲೂ ಹೇಳ್ತಾರೆ. So that is the that is the only biggest lesson I can take. Plus ಅವ್ರನ್ನ ಅವ್ರು ನೋಡಿ ಆ dedication is something that I've it's something that I want to imbibe.